ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ದೇಶಕ್ಕೆ ಹೋಗಿರ್ತಾರೆ. ಆ ದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರನ್ನು ಸ್ವಾಗತ ಮಾಡಲಿಕ್ಕೆ ಮಕ್ಕಳ ಕೈಯಲ್ಲಿ ಗುಲಾಬಿ ಹೂವನ್ನು ಕೊಟ್ಟು ನಿಂದ್ರಿಸಿರ್ತಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವರಂದರು ನಿಮ್ಗೆ ಗೊತ್ತಿರ್ಬೋದು, ರಾಷ್ಟ್ರಗೀತೆಯನ್ನು ರಚಿಸಿರುವಂಥವರು, ನೊಬೆಲ್ ಪಾರಿತೋಷಕವನ್ನು ಪಡೆದಂತಹ ಭಾರತೀಯ ಒಬ್ಬ ಶ್ರೇಷ್ಠವಾಗಿರುವಂತಹ ದಾರ್ಶನಿಕ ಕವಿ. ಅವರು ವಿದೇಶಕ್ಕೆ ಹೋದಾಗ ಅವರನ್ನು ಸ್ವಾಗತ ಮಾಡಲಿಕ್ಕೆ ಮಕ್ಕಳ ಕೈಯಲ್ಲಿ ಗುಲಾಬಿ ಹೂವನ್ನು ಕೊಟ್ಟು ನಿಂದಿರಿಸಿರ್ತಾರೆ. ವಿದೇಶಕ್ಕೆ ಹೋಗ್ತಾರೆ, ಅವರ ಕೈಯಲ್ಲಿ ಒಂದು ಮಗು ಬಂದು ಹೂವನ್ನು ಕೊಟ್ಟು I love India ಅಂತ ಹೇಳ್ತದೆ. ಅವರು ಸುಮ್ಕೊಂಡಿರೋದಿಲ್ಲ, ಆ ಮಗುವಿಗೆ ಮತ್ತೆ ಪ್ರಶ್ನೆಯನ್ನು ಕೇಳ್ತಾರೆ, why you love India ಅಂಥೇಳಿ. ಆ ಮಗು ಹೂವನ್ನು ಕೊಟ್ಟು ನಾನು ಭಾರತವನ್ನು ಪ್ರೀತಿಸ್ತೇನೆ ಅಂತ ಹೇಳ್ತದೆ. ಇವರು ಆ ಮಗುವಿನನ್ನು ಪ್ರಶ್ನೆ ಮಾಡ್ತಾರೆ, ಏನಂತಂದ್ರೆ ಯಾಕೆ ನೀನು ಭಾರತವನ್ನು ಪ್ರೀತಿಸ್ತೀಯಾ ಅಂಥೇಳಿ. ಆವಾಗ ಆ ಮಗು ಎಷ್ಟು ಒಂದು ಮುದ್ದಾದ ಆನ್ಸರ್ ನೀಡ್ತದೆ ಅಂದರೆ, ಉತ್ತರ ಕೊಡ್ತದೆ ಅಂತಂದರೆ, ಭಾರತೀಯರು ದೇವರನ್ನು ಪ್ರೀತಿಸ್ತಾರೆ, ಅದಕ್ಕೆ ನಾನು ಭಾರತವನ್ನು ಪ್ರೀತಿಸ್ತೇನೆ ಅಂತ ಹೇಳಿ ಆ ಮಗು ಹೇಳ್ತದೆ. ಅಂತಂದರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಭಾರತೀಯರಾಗಿರುವಂತಹ ನಾವೆಲ್ಲ ಇವತ್ತು ಅಂತಹ ಆಧ್ಯಾತ್ಮದ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಸಭೆ ಸಮಾರಂಭಗಳಲ್ಲಿ ಯಾವುದೇ ಜಾತಿ, ಮತ, ಪಂಥ, ಪಂಗಡಗಳೆನ್ನದೇ ಎಲ್ಲರೂ ಒಟ್ಟಾಗಿ ಇಂತಹ ಕಾರ್ಯಕ್ರಮಗಳನ್ನು ನಾವು ಮಾಡ್ತೇವೆ. ದೇವರಲ್ಲಿರುವಂತಹ ನಮ್ಮ ಭಕ್ತಿ, ಶ್ರದ್ಧೆ, ವಿಶ್ವಾಸಗಳು ಅವು ಅಚಲವಾಗಿರ್ತವೆ ಅನ್ನೋ ಕಾರಣಕ್ಕಾಗಿ ಇವತ್ತು ವಿಶ್ವದಲ್ಲಿ ಭಾರತಕ್ಕೆ ತನ್ನದೇ ಆಗಿರುವಂತಹ ಒಂದು ಮಹತ್ವದ ಸ್ಥಾನ ಇದೆ. ನಾವೆಲ್ಲ ವಿಶ್ವದಲ್ಲಿ ಇರುವಂತಹ ಎಲ್ಲ ದೇಶಗಳ ಜನ ಭಾರತವನ್ನು ಬಿಟ್ಟು, ವಿಶೇಷವಾಗಿ ತತ್ವಜ್ಞಾನಿಗಳು ಭಾರತವನ್ನು ಬಿಟ್ಟು ಬೇರೆ ದೇಶದ ತತ್ವಜ್ಞಾನಿಗಳು ಈ ಜಗತ್ತು ಯಾವ ರೀತಿಯಾಗಿ ಸೃಷ್ಟಿಯಾಯಿತು ಅನ್ನೋದರ ಕುರಿತು ಅಧ್ಯಯನವನ್ನು ಮಾಡಿದರು. ಆದರೆ ಭಾರತೀಯರು ಮಾನವ ಹೇಗೆ ಸೃಷ್ಟಿಯಾದ, ಮಾನವನ ಜೀವನ ಯಾವ ರೀತಿಯ ಸೃಷ್ಟಿಯಾಯಿತು, ಅವನ ವಿಕಾಸ ಹೇಗೆ ಆಯಿತು ಅನ್ನೋದರ ಕುರಿತು ನಮ್ಮ ತತ್ವಜ್ಞಾನಿಗಳು ಅಧ್ಯಯನ ಮಾಡಿದರು. ಇಂತಹ ವಿಶಿಷ್ಟವಾಗಿರುವಂತಹ ದೇಶದಲ್ಲಿ ನಾವೆಲ್ಲ ನಮ್ಮ ಜೀವನವನ್ನು ಯಾವ ರೀತಿಯಾಗಿ ಸುಧಾರಿಸ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ಬದುಕಬೇಕು ಅನ್ನೋದ್ರ ಕುರಿತಾಗಿ ಆಲೋಚನೆ ಮಾಡ್ತೇವೆ. ಕಡ್ಕೊಳ್ಳದ ಮಡಿವಾಳಪ್ಪನವರು ಒಂದು ಕಡೆ ಹೇಳ್ತಾರೆ, ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದು ದಿನ ಉಣಲಿಲ್ಲ ಮೆಣಸಿನ ಹುಂಡಿ, ಸಾಯೋ ತನಕ ಸಪ್ಪನ ಅಂಬಲಿ ಉಂಡಿ, ಸತ್ತ ಮೇಲ ಹೇರ್ತಾರೋ ನಿನ್ನ ತಲೆ ಮೇಲ ಹೆಂಡಿ ಅನ್ನುವಂಥ ಮಾತನ್ನು.
ಎಷ್ಟು ಚಂದ ಕಟ್ಟಿಸಿದಿ ಮಾಳಿಗಿ, ನಿನಗೆ ಹೋಗೋದು ಬಂತಲ್ಲೋ ನಾಳಿಗಿ, ಅವಾಗ ಹೊಲಸ್ಯಾರೋ ಮೂರ ಮೂಲುಳ್ಳೆ ಜೋಳಿಗಿ, ನಿನ್ನ ಹುಗಿದು ಬಂದ ಉಂತಾರೋ ಹೋಳಿಗಿ. ನಶ್ವರವಾಗಿರುವಂಥ ಈ ಜೀವನದಲ್ಲಿ ನಾವು ಈಶ್ವರನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು. ಈಶ್ವರನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅಂತಂದರೆ ಇಂತಹ ಮಠ ಮಂದಿರಗಳಿಗೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾವು ಬರಬೇಕು. ಇಲ್ಲಿ ಬಂದು ಗುರುಗಳು ಹೇಳುವಂತಹ ಮಾತುಗಳನ್ನು ಕೇಳಬೇಕು. ಗುರುಗಳು ಹೇಳಿರುವಂತಹ ಮಾತುಗಳನ್ನು ಕೇಳಿ ಒಂದಿಷ್ಟಾದರೂ ಅವುಗಳನ್ನು ಆಚರಣೆಗೆ ತರುವಂತಹ ಕೆಲಸವನ್ನು ಮಾಡಬೇಕು. ಇವತ್ತು ವಿಷಯ ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನುವಂತಹ ವಿಷಯದ ಮೇಲೆ ನಮ್ಮ ವೀರಬಸವದೇವರು ಹೇಳಿದರು ತಮಗೆಲ್ಲ. ಮಾತು ಅನ್ನೋದು ಎಷ್ಟು ಮುಖ್ಯ ಅಂತಂದರೆ, ಇವತ್ತು 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು, ಬಸವಾದಿ ಶಿವಶರಣರು ತಮ್ಮ ಅನುಭವದ ಅಮೃತವಾಣಿಗಳನ್ನು, ಮಾತುಗಳನ್ನು ವಚನ ರೂಪಗಳಲ್ಲಿ ನಮಗೆ ಹೇಳಿ ಹೋಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಸುಸಂಸ್ಕೃತ ಸಂಸ್ಕಾರಯುತ ಮಾನವರಾಗಿದ್ದೇವೆ. ಕನ್ನಡ ಸಾಹಿತ್ಯಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ವಚನ ಸಾಹಿತ್ಯ ಕೊಟ್ಟರೆ, ಇವತ್ತು ವಿಶ್ವದಲ್ಲಿ ಕನ್ನಡ ಸಾಹಿತ್ಯವನ್ನು ಹೆಚ್ಚಾಗಿ ಜನಮನ್ನಣೆ ಗಳಿಸಿರುವಂತಹ ಸಾಹಿತ್ಯ ಅದು ವಚನ ಸಾಹಿತ್ಯ ಆಗಿದೆ. ಅದೆಲ್ಲ ಯಾಕೆ ಸಾಧ್ಯ ಆಯಿತು ಅಂತಂದರೆ, 12ನೇ ಶತಮಾನದಲ್ಲಿ ಅವರೆಲ್ಲ ಅನುಭವ ಮಂಟಪದಲ್ಲಿ ಆಗಿರುವಂತಹ ಚಿಂತನೆಗಳನ್ನು ವಚನ ರೂಪದಲ್ಲಿ ನಮಗೆ ಕೊಟ್ಟರು. ಅವರ ಮಾತುಗಳು ಹೆಂಗದಾವ ಅಂತಂದ್ರೆ, ಇತಿಹಾಸ, ವರ್ತಮಾನ, ಭವಿಷ್ಯದಲ್ಲೂ ಕೂಡ ಆ ಮಾತುಗಳು ಎಷ್ಟು ಬೆಲೆಯುಳ್ಳದಾಗಿದ್ದಾವೆ ಅನ್ನೋದನ್ನು ಇವತ್ತು ನಾವು ಪೂಜ್ಯರ ಮಾತುಗಳಲ್ಲಿ ಕೇಳಿದ್ದೇವೆ. ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನುವಂಥ ಮಾತನ್ನು ಕೂಡ ಹೇಳಿದವರು ಅಲ್ಲಂ ಪ್ರಭುದೇವರು. ಇಂತಹ ಮಾತುಗಳನ್ನು ನಾವೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಇಂತಹ ಸಭೆ ಸಮಾರಂಭಗಳಲ್ಲಿ ಪೂಜ್ಯರು ಹೇಳಿರುವಂತಹ ಮಾತುಗಳು ಒಂದನ್ನಾದರೂ ಅಳವಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಒಂದು ಸಲ ಏನಾಗಿತ್ತು ಅಂತಂದರೆ, ಅಕ್ಬರ್ ರಾಜ ನಿಮಗೆಲ್ಲ ಗೊತ್ತಿದೆ. ಅಂತಹ ಅಕ್ಬರ್ ರಾಜನ ಆಸ್ಥಾನಕ್ಕೆ ಒಬ್ಬ ಗಳನ್ನು ತಗೊಂಡು ಹೋಗಿರ್ತಾನಲ್ಲಿ. ಮೂರು ಗೊಂಬೆಗಳನ್ನು ಅಲ್ಲಿ ತಗೊಂಡು ಹೋಗಿರ್ತಾನೆ. ತಗೊಂಡು ಹೋದಾಗ ಅಕ್ಬರ್ನ ಆಸ್ಥಾನಕ್ಕೆ ಹೋಗಿ ಈ ಮೂರು ಗೊಂಬೆಗಳ ರೇಟ್ ಎಷ್ಟೆಷ್ಟಿದಾವ ಅನ್ನೋದನ್ನು ನೀವು ಹೇಳಬೇಕು ಅನ್ನುವಂಥದ್ದನ್ನು ಅಲ್ಲಿರುವಂತಹ ಎಲ್ಲರಿಗೂ ಪ್ರಶ್ನೆ ಮಾಡ್ತಾನೆ. ಆ ಅಕ್ಬರ್ನ ಆಸ್ಥಾನದಲ್ಲಿ ಭಾಳ ಶಾಣೆ ಯಾರ್ರೀ? ಬೀರ್ಬಲ್ಲ. ಅಕ್ಬರ್ ಹೇಳ್ತಾನೆ ಬೀರ್ಬಲ್ಲನಿಗೆ, ಈ ಮೂರು ಗೊಂಬೆಗಳು ಯಾವ್ಯಾವು ಎಷ್ಟೆಷ್ಟು ಕಿಮ್ಮತ್ತಿನೂ ಅದಾವು ನೀನೇ ಹೇಳಬೇಕು ಅಂತಂದಾಗ ಬೀರ್ಬಲ್ಲ ಭಾಳ ಶಾಣೆ ಇರ್ತಾನವ. ಏನು ಮಾಡ್ತಾನ ಅಂತಂದ್ರೆ ಒಂದು ದಾರವನ್ನು ತರಿಸ್ತಾನೆ. ಆ ದಾರ ತರಿಸಿ ಏನು ಮಾಡ್ತಾನೆ ಅಂತಂದರೆ ಮೂರು ಗೊಂಬೆಗಳ ತೆಗೆದುಕೊಳ್ತಾನೆ. ಒಂದು ಗೊಂಬೆ ಕಿವಿಯೊಳಗೆ ಹಾಕ್ತಾನೆ, ಅದು ಬಾಯಿಯೊಳಗೆ ಬರ್ತದೆ.
ಅವಾಗ ಅವ ಹೇಳ್ತಾನೆ, ಈ ಗೊಂಬೆಗೆ 1,000 ರೂಪಾಯಿ ಅಂತ ಹೇಳ್ತಾನೆ. ಎರಡನೇ ಗೊಂಬೆ ಕಿವಿ ಒಳಗೆ ಹಾಕ್ತಾನೆ, ಅದು ಇನ್ನೊಂದು ಕಿವಿ ಒಳಗೆ ಪಾಸ್ ಆಗ್ತದೆ. ಈ ಗೊಂಬೆಗೆ 10,000 ರೂಪಾಯಿ ಅಂತ ಹೇಳ್ತಾನೆ. ಇನ್ನೊಂದು ಗೊಂಬೆ ಕಿವಿ ಒಳಗೆ ಆ ದಾರವನ್ನು ಹಾಕ್ತಾನೆ, ಅದು ಬಾಯಿ ಒಳಗೂ ಹೋಗಲ್ಲ, ಕಿವಿಯಾಗೂ ಹೋಗಲ್ಲ, ಒಳಗೆ ಹೋಗ್ತದೆ. ಅವಾಗ ಇದಕ್ಕೆ 1,00,000 ರೂಪಾಯಿ ಅಂತ ಹೇಳ್ತಾನೆ. ಅವಾಗ ಅಕ್ಬರನಿಗೆ ಆಶ್ಚರ್ಯ ಆಗ್ತದೆ, ಮೂರು ಗೊಂಬೆಗಳು ಒಂದೇ ಥರ ಅದಾವ, ಹೆಂಗೆ ಇವು ರೇಟ್ ಚೇಂಜ್ ಮಾಡಿದ ಅಂಥೇಳಿ. ಅವಾಗ ಬೀರ್ಬಲ್ ಹೇಳ್ತಾನೆ, ಒಂದನೇ ಗೊಂಬೆ ಕಿವಿಯೊಳಗೆ ದಾರ ಹಾಕಿದಾಗ ಅದು ಬಾಯಾಗ ಬಂತು, ಅದಕ್ಕೆ ಯಾಕೆ 1,000 ರೂಪಾಯಿ ಅಂತಂದ್ರೆ, ನಾವು ಏನೇ ವಿಷಯ ಹೇಳಿದರೂ ಕೂಡ ಕಿವ್ಯಾಗ ಕೇಳ್ತದ, ಅದ್ರ ನಿಂದ್ರಂಗಲ್ಲ, ಅದು ಬಾಯಾಗ ಮತ್ತೊಬ್ರಿಗೆ ಹೇಳ್ತದ, ಅದಕ್ಕೆ ಇದಕ್ಕೆ 1,000. ಎರಡನೇ ಗೊಂಬೆ ಕಿವಿ ಒಳಗೆ ಹಾಕ್ತಾನೆ, ಅದು ಇನ್ನೊಂದು ಕಿವಿಯಾಗ ಬರ್ತದ. ನಾವು ಏನೋ ಒಂದು ವಿಷಯವನ್ನು ಹೇಳಿದ್ರೆ ಅದು ಕೇಳಿ ಈ ಕಡೆ ಬಿಡ್ತದ, ಅದಕ್ಕೆ 10,000. ಮತ್ತು ಮೂರನೇ ಗೊಂಬೆಗೆ 1,00,000 ರೂಪಾಯಿ ಐತಲ್ಲ, ಯಾಕೆ? ಆ ಕಿವಿಯೊಳಗೆ ಹಾಕಿದ ದಾರ ಎಲ್ಲಿ ಹೊತ್ತು ಒಳಗೆ ಹೋಗೈತಿ. ನಾವು ಏನೇ ಹೇಳಿದರೂ ಆ ಗೊಂಬೆ ನಮ್ಮ ಮಾತನ್ನು ಕೇಳ್ತದ, ಅಲ್ಲೇ ತಾನು ಒಳಗಿಟ್ಕೊಳ್ತದ, ಅದು ಅದಕ್ಕೆ 1,00,000 ರೂಪಾಯಿ. ಅಂದರೆ ಇದರ ಅರ್ಥ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಏನನ್ನ ಹೇಳಿದರೂ ಕೂಡ ಕೇಳಿ ಇನ್ನೊಬ್ಬರಿಗೆ ಹೇಳೋದಲ್ಲ, ಕೇಳಿ ಇನ್ನೊಂದು ಕಡೆ ಬಿಡೋದಲ್ಲ. ಏನು ಗುರುಗಳು ನಮಗೆ ಹೇಳಿರ್ತಾರಲ್ಲ ಅದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಆಚರಣೆಯಲ್ಲಿ ನಾವು ತಂದ್ರೆ ನಾವು ಕೂಡ ಲಕ್ಷ ರೂಪಾಯಿ ಗೊಂಬೆ ಹಂಗೆ ಹಾಕಿವಿ ಅನ್ನುವಂಥದ್ದು ಈ ಒಂದು ದೃಷ್ಟಾಂತದ ತಾತ್ಪರ್ಯ. ಅದಕ್ಕೆ ಗುರುವಿನ ಮಾತುಗಳನ್ನು ಕೇಳಿ ಅವುಗಳನ್ನು ಆಚರಣೆ ತರುವಂತಹ ಕೆಲಸವನ್ನು ನಾವೆಲ್ಲ ಮಾಡಬೇಕು. ನಮ್ಮೆಲ್ಲರ ಬದುಕು ಹೆಂಗೆ ಆಗಬೇಕು ಅನ್ನೋದಕ್ಕೆ ಸಿದ್ದಯ್ಯ ಪುರಾಣಿಕರು ಒಂದು ಕಡೆ ಹೇಳ್ತಾರೆ, ಹೂವಿನಲ್ಲಿ ಮಧುವಾಗುವ, ಹಣ್ಣಿನಲ್ಲಿ ರಸವಾಗುವ, ಕಬ್ಬಿನಲ್ಲಿ ಸಿಹಿಯಾಗುವ ಸುಕೃತ ನನ್ನದಾಗಲಿಲ್ಲ. ಹೊಲಗದ್ದೆಗಳ ಮಣ್ಣಾಗುವ, ಕುರುಡರಿಗೆ ಕಣ್ಣಾಗುವ, ಹಸಿದವರಿಗೆ ಅನ್ನವಾಗುವ ಪುಣ್ಯ ನನ್ನದಾಗಲಿಲ್ಲ. ಶಿಲ್ಪಿಯ ಉಳಿಯಾಗುವ, ಚಿತ್ರಕಾರನ ಕುಂಚವಾಗುವ, ಲೇಖನಿಯ ಉಳಿಯಾಗುವ ಸೈಪು ನನ್ನದಾಗಲಿಲ್ಲ. ರೋಗಿಗೆ ಮದ್ದಾಗುವ, ಮಗುವಿನ ಮುದ್ದಾಗುವ, ಬುದ್ಧನ ಭಿಕ್ಷಾಪಾತ್ರೆಯಾಗುವ ಭಾಗ್ಯ ನನ್ನದಾಗಲಿಲ್ಲ. ನಿನ್ನ ದಾರಿಗೆ ಹುಲ್ಲಾಗುವ, ನಿನ್ನ ಕಟ್ಟೆಗೆ ಕಲ್ಲಾಗುವ, ನಿಮ್ಮ ಶರಣರ ಚರಣಗಳಿಗೆ ಚಮ್ಮಾವುಗೆಯಾಗುವ ಸೌಭಾಗ್ಯವನ್ನಾದರೂ ಕರುಣಿಸಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಬದುಕು ಆ ಗುರುವಿನ ಪಾದಕ್ಕೆ ಅರ್ಪಣೆಯಾಗುವ ರೀತಿಯಲ್ಲಿ ಆಗಬೇಕು ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮೀಜಿಯವರು ಇಲ್ಲಿ ವಿಧಾಯಕವಾಗಿ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ ಕೇವಲ ದಾಸೋಹದ ಕಾರ್ಯಕ್ರಮ ಆಗಬಾರ್ದು, ಇಲ್ಲಿ ಅನುಭವದ ಕಾರ್ಯಕ್ರಮ ಆಗಬೇಕು. ನಮ್ಮ ಜನ ಪೂಜ್ಯರ ಮಾತುಗಳನ್ನು ಕೇಳಬೇಕು, ಆಶೀರ್ವಚನವನ್ನು ಕೇಳಬೇಕು, ಅವರ ನುಡಿಮುತ್ತುಗಳನ್ನು ಕೇಳಬೇಕು ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಪ್ರವಚನವನ್ನು ಏರ್ಪಡಿಸ್ತಾ ನಮ್ಮೆಲ್ಲ.